ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವೀಡಿಯೋಗೆ ಸ್ವಾಗತ. ನಾನು ವೀಡಿಯೋ ಮಾಡಿ ತುಂಬಾ ದಿನ ಆಗೋಗಿದೆ, ಆ್ಯಕ್ಚುಲಿ ಮೂರು ತಿಂಗಳ ಮೇಲೆ ಆಗಿದೆಯೇನೋ. ಬಟ್ ಇದು ಟ್ರೆಡಿಷ್ನಲ್ ವೀಡಿಯೋ ಅಲ್ಲ, ಅಂದರೆ ಇದು ನನ್ನ ತೋಟದ, ಅಂದರೆ ತೆಂಗಿನ ಮಾದರಿ ಬಗ್ಗೆ ವೀಡಿಯೋ ಅಲ್ಲ ಇದು. ಸೊ ಅದು ಅದ್ರ ಬಗ್ಗೆ ನೆಕ್ಸ್ಟ್ ತಿಂಗಳು ಮಾಡ್ತೀನಿ ನಾನು. ಹದಿನೆಂಟು ತಿಂಗಳಾಗತ್ತೆ, ಅಂದರೆ ಒಂದೂವರೆ ವರ್ಷ ಆಗುತ್ತೆ, ಅದಕ್ಕೆ ಮಾಡ್ತೀನಿ. ಬಟ್ ಇದು ಯಾವುದು ಅಂದರೆ ಈಗ ಸ್ವಲ್ಪ ತೋಟಗಾರಿಕೆ ಬೆಳೆ ಎಲ್ಲ ನಾಟಿ ಆದಮೇಲೆ ಸ್ವಲ್ಪ ಟೈಮ್ ಇತ್ತಲ್ಲ, ಅದರಿಂದ ಈಗ ತರಕಾರಿ ಬೆಡ್ ಮಾಡಿಸಿದ್ದೀನಿ, ರೈಸ್ಡ್ ಬೆಡ್ಡು. ಇದಕ್ಕಿನ್ನೂ ಇದೆಲ್ಲ ಹಾಕಬೇಕು, ಯಾವುದು ಹೆಂಚು ಗಿಂಚು ಸೈಡ್ಗೆ ಹಾಕಿ ಕಳೆ ಬರ್ತಾ ಇರಂಗೆ ನೋಡ್ಕೋಬೇಕು. ಬಟ್ ಈಗ ಸದ್ಯಕ್ಕೆ ಇದು ಕೆಲಸ ಮಾಡ್ತಿದೆ. ಒಂದು ಎರಡು ಮೂರು ತಿಂಗಳಿಂದ ಮಾಡಿದ್ದೀನಿ, ಚೆನ್ನಾಗೇ ಕೆಲಸ ಮಾಡ್ತಿದೆ. ಇದೆಲ್ಲ ಸೊಪ್ಪುಗಳ ಬೆಡ್ಡು. ಇಲ್ಲಿ ಸೊಪ್ಸಿಗೆ ಹಾಕಿದ್ದೆ, ಹಾರ್ವೆಸ್ಟಲ್ಲಿ ಆದಮೇಲೆ ಈಗ ಮೆಂತ್ಯ ಹಾಕಿದ್ದೀನಿ. ಸೊ ಏನು ಮಾಡ್ತಿದ್ದೀನಿ ಅಂದರೆ, ಮಣ್ಣು ಇದು ಫಸಲು ತೊಗೊಂಡ್ಮೇಲೆ, ಇವಾಗ ಸೊಪ್ಸಿಗೆ ತೊಗೊಂಡೆ ಅಲ್ವಾ, ಸ್ವಲ್ಪ ನಂದು ಹಸುದು ಗೊಬ್ಬರ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ವಾಪಸ್ ಈಗ ಮೆಂತ್ಯ ಬೀಜ ಚೆಲ್ಲಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ಮೆಂತ್ಯ ಇನ್ನು ನೆಕ್ಸ್ಟ್ ವಾರಕ್ಕೆ ರೆಡಿ ಇದೆ. ಇದು ಸ್ವಲ್ಪ ತೆಳಗೆ ಹಾಕಿದ್ದೆ, ಬಟ್ ಓಕೆ, ಒಂದು ಸತಿ ಎರಡು ಸತಿ ಎರಡು ಎರಡು ಕಣ್ ಎರಡು ಸತಿಗೆ ಆಗುತ್ತೆ ನನಗಿದು ಮೆಂತ್ಯ. ಸೊ ಇಲ್ಲಿ ನೋಡ್ಬೋದು, ಒಂದು ಸತಿಗಾಗಷ್ಟು ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿರ್ತೀನಿ. ಇಲ್ಲಿ ಪಾಲಕ್ಕಿದೆ. ಇಲ್ಲಿ ನಮಗೆ ಈ ಟೈಮಲ್ಲಿ ಇದು ಚೆಲ್ಲಿದೆ, ಯಾವುದು ದಂಟು ಚೆಲ್ಲಿದೆ, ದಂಟು ಬರ್ತಿಲ್ಲ. ಸೊ ಇಲ್ಲಿ ನೋಡ್ಬೋದು ಪಾಲಕ್ಕು. ಈ ಪಾಲಕ್ಕಂತೂ ನಾನು ತುಂಬ ಬೆದೆ ಆಗೋಯ್ತು ಅಂದ್ಕೊಂಡಿದ್ದೆ, ಬಟ್ ಇಲ್ಲ ಅಂದ್ರೆ ಒಂದು ಐದು ಸತಿ ಕಿತ್ಕೊಂಡಿದ್ದೀನಿ. ಏನು ಎರಡೆರಡು ಲೈನ್ ಕಿತ್ಕೊಂಡು ಹೋದರೆ ಮನೆಗೆ ಧಾರಾಳವಾಗಿ ಒಂದು ಒಂದು ವಾರಕ್ಕಾಗತ್ತೆ, ಅಂದರೆ ಒಂದು ಸತಿಗೆ ಆರಾಮಾಗಿ ಅಡುಗೆ ಆಗುತ್ತೆ. ಸೊ ಇನ್ನೂ ಒಂದು ಸತಿ ಅಥವಾ ಎರಡು ಸತಿ ಆಗತ್ತಿದು. ಸೊ ಪಾಲಕ್ ಇಲ್ಲಿ ನೋಡಿ, ಇಲ್ಲಿ ಎರಡು ಲೈನ್ ಕಿತ್ಕೊಂಡ್ರೆ ಎರಡು ದೊಡ್ಡ ದೊಡ್ಡ ಕಂತುಗಳು, ಇದು ಆರಾಮಾಗಿ ಎರಡು ಸತಿಗೆ ಆಗತ್ತೆ ನನಗೆ. ಸೊ ಪಾಲಕ್ಕು ಇಲ್ಲಿ ಕೊತ್ತಂಬರಿ ಅರ್ಧ ಹಾಕಿದ್ದೀನಿ, ಮತ್ತು ಇನ್ನೊಂದು ಸತಿ ದಂಟು ಟ್ರೈ ಮಾಡಿದ್ದೀನಿ. ಮೋಸ್ಟ್ಲಿ ದಂಟು ಸೀಸನ್ ಪ್ರಾಬ್ಲಮ್ ಆಗಿರಬೇಕು. ಈ ಎರಡು ಬೆಡ್ ಮಾಡಿಸ್ಬೇಕು. ಇದು ವಾಪಸ್ಸು ಈ ಈ ಪಕ್ಷಿಗೂಡು ಮಾಡುವಾಗ ಹಾಳಾಗೋಯ್ತು. ಸೊ ಇದೆರಡು ಮಾಡಬೇಕು. ಅದು ಅಲ್ಲಿನೇ ಮೆಣಸಿನ್ಕಾಯಿ ನಂದು ಕಿತ್ತಿದ್ವಲ್ಲ, ಒಣ ಮೆಣಸಿನ್ಕಾಯ್ದು ಬೀಜ ಹಾಗೆ ಹಿಂಗಾಗಿದೆ ನೋಡಿ ಇಲ್ಲಿ. <laughs> ಟೊಮೆಟೊ ತಾನೇ ಬಂದಿರೋದು. ಇಲ್ಲಿ ನೋಡ್ತು ಅಂದರೆ ಇದೆಲ್ಲ ಬಳ್ಳಿಗೆ ಇದು. ಇಲ್ಲಿ ಹೀರೆಕಾಯಿ ಬಳ್ಳಿ ನೋಡ್ಬೋದು, ಹೀರೆಕಾಯಿ. ಇದಿನ್ನೂ ಬೆಡ್ಡಲ್ಲಿ ಏನೂ ಮಾಡಿಲ್ಲ, ಏನಕ್ಕಂದರೆ ಬಳ್ಳಿ ಕಟ್ಬಿಟ್ನೆಲ್ಲ ಆಗಲಿಲ್ಲ. ಇಲ್ಲಿ ಹಾಗಲಕಾಯಿ, ಮಧ್ಯ ಮಧ್ಯ ಮೂಲಂಗಿ ಹಾಕಿದ್ದೀನಿ. ಇದು ರೀಸೆಂಟ್ ಬೆಡ್ ಇದೆರಡು.
ಈಗೇನು ಹೆಂಚು ತಂದು ಕಳೆ ಬರದೇ ಇರೋಂಗೆ ಹಾಕ್ಬಿಡ್ಬೇಕು. ಬಟ್ ಸದ್ಯಕ್ಕೆ ಇದು ಕೆಲಸ ಮಾಡ್ತಿದೆ, ಏನು ತೊಂದರೆ ಇಲ್ಲ. ಬೀನ್ಸ್, ಇಲ್ಲಿ ಬೀನ್ಸ್ ಇದೆ, ಕ್ಯಾರೆಟ್ ಇದೆ. ಬೀನ್ಸು ಕ್ಯಾರೆಟಿನ ಬೆಡ್ ಇದು. ಇದು ಬೆಂಡೆಕಾಯಿ ಮತ್ತು ಮೂಲಂಗಿ ಬೆಡ್ಡು. ಸೊ ಮನೆ ಮಟ್ಟಿಗಂತೂ ಈಗ ಸೊಪ್ಪು ಆಗ್ತಿದೆ. ಸೊಪ್ಪಿಗಂತೂ ನಾನು ಇನ್ನು ಏನು ತಿಂಗಳಾಯಿತು ತಂದು, ತಿಂಗಳನ್ಗಟ್ಲೆ ಎರಡು ತಿಂಗಳ ಮೇಲಾಯಿತು ಸೊಪ್ಪು. ಸೊಪ್ಪು ಮನೆಗೆ ಆಗ್ತಿದೆ ಆರಾಮಾಗಿ, ಒಳ್ಳೆ ಸೊಪ್ಪು. ತರಕಾರಿ ಇನ್ನೂ ಸ್ವಲ್ಪ ಟ್ರೈ ಮಾಡ್ಕೋಬೇಕು. ತರಕಾರಿ ಈಗ ಆ ಕಡೆ ಬೆಡ್ಡಲ್ಲಿ ಈ ಎರಡು, ಈ ಬೆಡ್ಡು, ಈ ಬೆಡ್ಡು, ಇಲ್ಲಿ ಬೆಡ್ ಮಾಡಿಸ್ತೀನಿ. ಒಟ್ಟು ಇಲ್ಲಿ ಮೂರೋ ಎರಡೋ ಬೆಡ್ ಬರುತ್ತೆ. ಈ ಬೆಡ್ಗಳು ಮತ್ತು ಇಲ್ಲಿ ನಾಲ್ಕು ಬೆಡ್ ಇದೆಯಲ್ಲ, ಇದೆಲ್ಲ ತರಕಾರಿಗೆ ಇಟ್ಕೊಂಡಿದ್ದೀನಿ. ಈ ಕಡೆ ಇರೋ ನಾಲ್ಕು ಬೆಡ್ಡೆಲ್ಲ ಸೊಪ್ಪು. ಸೊ ಅದೇ ಇದೊಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಚಿಕ್ಕ ಜಾಗ, ಬಟ್ ಮನೆಗೆ ಬೇಕಾದಷ್ಟು ಆಗ್ತದೆ. ಧನ್ಯವಾದಗಳು.